ನೋಡ್ದ ವಿಶಾಲು, ಜಲಜ, ನನ್ನ ಕಷ್ಟ ಯಾ ಹೆಣ್ಮಕ್ಳಿಗೂ ಬರಬಾರ್ದು ಕಣೆ. ಅಲ್ಲ ಕಣ್ರೆ, ಯಾರಾನ ಆ ಹೆಂಡತಿ ನಂಬರ್ನ ಹಿಂಗೆ ರಾಂಗ್ ನಂಬರ್ ಅಂತ ಸೇವ್ ಮಾಡ್ತಾರ? ಆ ಅದು ಇರ್ಲಿ, ಹೊಸ್ತ ಮಾತ್ರ ನನ್ನ ಲೈಫ್, ಆಮೇಲೆ ವೈಫ್, ಆಮೇಲೆ ಅನಸಿನ್ನು, ಆ ಆಮೇಲೆ ರಾಂಗ್ ನಂಬರ್ ಆಗ್ಬಿಟ್ನ ನಾನು. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಷ್ಟ ಯಾರಿಗೆ ಹೇಳೋಣಪ್ಪ ದೇವ್ರೆ. ನಾಳೆ ದಿನ ಈ ಫೋನಿಗೆ ನೆಟ್ವರ್ಕ್ ಅಂತ ಕಡ್ಡಿ ಇರ್ತತಲ್ಲ, ಹಿಂಗೆ ಅಲ್ಲಾಡ್ಕೊಂಡು ಅಲ್ಲಾಡ್ಕೊಂಡು not reachable ಅಂತ ಹಾಕ್ಕೊಂಡ್ಬಿಡ್ತಾನೆ ನನ್ನ ಗಂಡ ಇನ್ ಮುಂದಕ್ಕೆ.
ಸುಮ್ಮನಿರೇ, ಅದನ್ನೇ ಹೇಳಿದ್ದೆ ಹೇಳ್ತಿದೀಯಲ್ಲಿ. ಏನೋ ತಪ್ಪಾಗಿ ಹಾಕಿದೆ ಕಣೆ. ಅಯ್ಯೋ, ಯಾರಿಗೂ ಹಾಕಕ್ ಹೋದೆ, ನಿನಗಂತಲ್ಲ ನಾನು ಹಾಕಿದ್ದು. ಆ, ನೀ ನೀನು ಏನೇನೋ ಮಾತಾಡ್ತೀಯಲ್ಲೇ, ಸುಮ್ಮನಿರೆ ಸಾಕು. ಬೆಳಗಿಂದ ಅಪ್ಪ ತಲೆನೋ ಬಂದ್ಬಿಟ್ಟತೆ ಕಣೆ ನಿನ್ನಂದ ನನಗೆ. ಸುಮ್ಮನಿರೆ, ಎಷ್ಟಂತ ಅದನ್ನ ಹೇಳಿದ್ದೆ ಹೇಳ್ತೀಯೇ.
ನಿನ್ ನಿನ್ ನಿನ್ನ ಇದೆಯಲ್ಲ, ನೀನು ನೋಡಿದ್ರೆ ಹಂಗೆ ಕಚ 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 ಅಂತ ಕೊಚ್ಚ ಬಿಡೋಣ ಅನಿಸ್ತತ್ ನೋಡು. ಆ ನಿನ್ ಗಂಡ ಅಲ್ಲ ನೀನು, ಬಂಡ ಬಲು ಭಂಡ ನೀನು. ಆ ನಿನ್ನಂತ ಗಂಡ ಯಾ ಹೆಣ್ಮಕ್ಳಿಗೂ ಬೇಡ. ಇನ್ನ ನಿಮ್ಮ ಅವ್ವೆ ನಾನು ಇರ್ಬೇಕಾಗಿತ್ತು ಇವತ್ತು. ಆ ಏನು ತಾಯಿ ಮಗ ಇಬ್ರು ಸೇರಿ ಆ ಹಂಗೆ ಹಂಗೆ ಬಾಯಿ ಬಡ್ದು ನಂದು ಎಲ್ಲ ಮುಚ್ಚಾಕಿ ನೀವೇ ಒಳ್ಳೆಯವ್ರು ಅನ್ಸ್ಕೊಂಡ್ಬಿಡ್ತಿದ್ರಿ. ಅಂಥವ್ರು ನೀವು, ನೀವು ಒಳ್ಳೆಯವರಲ್ಲ. ಓ ಜೀವದ ಗೆಳತಿ, ಜೀವದ ಗೆಳತಿ, ಜೀವ ತಿನ್ನುತ್ತೀಯ, ಬೆಳಗ್ಗೆಯಿಂದ ಹೇಳಿದ್ದೆ ಹೇಳಿ ಪ್ರಾಣ ಹಿಂಡುತ್ತೀಯ, ನಾ ಪ್ರಾಣ ಹಿಂಡುತ್ತೀಯ. ಜಲಜ ಜಲಜ, ನನ್ನ ಪ್ರಾಣ ಸ್ನೇಹಿತೆ ಆಗಿದ್ದಕ್ಕೂ ಇವತ್ತು ಸಾರ್ಥಕವಾಯಿತು ಜಲಜ. ನಿನ್ನ ಹಾಡಿನಿಂದ ನನ್ನ ಮನಸ್ಸು ಉಲ್ಲಾಸವಾಯಿತು ಜಲಜ. ನಾನು ಅಂದಿನ ದಿನದಲ್ಲಿ ನಿನ್ನ ಕಷ್ಟದ ದಿನಗಳನ್ನು ನೀನು ನೆನಪಿಸಿಕೋ. ನೀನು ಹೀಗೆ ಅಳುವಾಗ, ಸಂಕಟ ಪಡುವಾಗ ಬಂದು ನಾನು ಕಣ್ಣೀರನ್ನು ಒರೆಸಿದ್ದೇನೆ. ಅಯ್ಯೋ, ಯಾಕೋ ಗೊಣ್ಣೆ ಬರ್ತಿದೆ. ಆ ಜಲಜ, ನಿನ್ನ ಸೀರೆ ಇತ್ತತ್ತ, ನಾನು ನನ್ನ ಮೂಗನ್ನು ಒರೆಸಿಕೊಳ್ಳುವೆ. ಥ ಥ ಥ ಥ ಥ, ಅಸಹ್ಯ. ಏನೇ ಸಣ್ಣ ಹುಡುಗರ ಥರ ಸಿ ಗೊಣ್ಣೆಲ್ಲ ನನ್ನ ಸೀರೆ ಬರ್ಸ್ಬಿಟ್ಟಲ್ಲಿ. ಅಯ್ಯೋ, ಬೆಳಗಿನ ಸ್ನಾನ ಮಾಡಿ ನೀಟ ರೆಡಿಯಾಗಿದ್ನಲ್ಲೇ, ಎಂತ ಕೆಲಸ ಮಾಡಿದೆ ನೀನು? ಜಲಜ ಜಲಜ, ಈ ಮಾತನ್ನು ನೀನು ವಾಪಸ್ ತೆಗೆದುಕೋ ಜಲಜ. ಅಂದಿನ ದಿನ ನಾನು ನಿನಗೆ ಸೀರೆ ಮ್ಯಾಚಿಂಗು ಪೆಟಿಕೋಟ್ ಇಲ್ಲ ಅಂತ ನನ್ನ ಪೆಟಿಕೋಟನ್ನೇ ದಾನ ಮಾಡಿದ್ದೇನೆ, ನಿನಗೆ ನೆನಪಿಲ್ಲವೋ? ಆ ಎಂಥ ಧುರುವಿದೆಯೇ, ಆ, ಅಂತ ಗೆಳತಿ ನೀನು. ಅಮ್ಮ ತಾಯಿ ರಂಕ್ಲರ, ಬೆಳಗಿಂದ ನಿಮ್ಮ ಹರಿಕತೆ ಭಜನೆ ಕೇಳಿ ಕೇಳಿ ಸಾಕಾಗಿ ಹೋಗತ್ತೆ ನನಗೆ. ಈಗ ನನ್ನ ಪತಿದೇವ ಬಂದರೆ ನನಗೆ ಕೆರ ತಗೊಂಡು ಜ್ವರ ಬರುವ ಹಾಗೆ ಹೊಡೆಯುವನು. ತಾವುಗಳು ದಯಮಾಡಿ ಮುಚ್ಕೊಂಡೆದ್ದು ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಎದಳ್ರೇ ರಂಕ್ಲರ. ನೋ ನೋ, ನೀವು ಹಂಗೆಲ್ಲ ಹೋಗ್ಕೊಡ್ದು ಆಯ್ತಾ? ನಿಮಗೆ ಸ್ಟ್ರಾಂಗ್ ಆಗಿ ಬೋರಮ್ಮನ್ ಮೀಟ ಮಾಡ್ಕೊಂಬರಕ್ಕೆ my husband I telling, okay? You sit calm down, okay?
ಲೋಲು, ನನ್ನ ಪ್ರೀತಿಯ ಲೋಲು, ನಿನಗೆ ನಿನಗೆ ಏನು ಬೇಕು ಹೇಳು, ನಾನು ಅದನ್ನೇ ತಂದು ಕೊಡ್ತೀನಿ. ತಪ್ಪಾಯಿತು, ಇನ್ನೊಂದು ಸರಿ ನಾನು ಹಂಗೆಲ್ಲ ಸೇವ್ ಮಾಡಲ್ಲ. ನಿನ್ನ ಹೆಸರನ್ನ ಲೋಲಾಕ್ಷಿ ಅಂತಲೇ ನಾನು ಸೇವ್ ಮಾಡ್ಕೊಂತೀನಿ. ಲೋಲು, ನನ್ನ ಬಂಗಾರಿ, ಹಾಂ, ನನ್ನ ಇದೊಂದು ಸರಿ ಕ್ಷಮಿಸ್ಬಿಡು. ಹಾಂ.
Hello my dear husband, husband ಹೋಗಿ my friend, okay, Lolakshi and Jaldakshi and Vimalakshi, okay, you three cup Boramma mita you taking and coming, okay? Don't mistake me, okay?
ಹಾಗಾದರೆ ನೀನು ನನ್ನ ಕ್ಷಮಿಸಿದೀಯಾ? ಹಾಂ, ಕ್ಷಮಿಸಿದೀಯಾ? ಹಂಗಂದ್ರೆ ಹೇಳು. ಹಾಂ, ಹೋಗಿ ನೀನು ಏನು ಕೇಳ್ತೀಯ ಅದನ್ನೇ ಮಾಡ್ಕೊಂಬಂದು ಕೊಡ್ತೀನಿ ನಾನು, ಆಯಿತಾ? ಹಾಂ, ಅಲ್ಲ ಲೋಲಾಕ್ಷಿ, ಆ ಬೋರಮ್ಮನ ಮೀಟ ಅಂದರೆ ಹೆಂಗಿರ್ತತೆ ಹೇಳೆ, ನನಗೆ ಗೊತ್ತಿಲ್ಲ.
You uneducated beetroot and carrot, go. You take the Boramma mita. ಈ ದೊಡ್ಡ big size bottle, you know? This is Boramma mita, okay? Take this three cup, okay? Quick.
Okay okay Lola, okay.
ಅಲ್ಲೇ ಲೋಲ, ಬೋರಮ್ಮನ್ ಮಿಠ ಅಂದ್ರೆ ಏನೇ? ನೀನು ಭಾಳ ಇಂಗ್ಲಿಷ್ ಮಾತಾಡ್ತೀಯವ, ನನಗೆ ಗೊತ್ತಿರಲಿಲ್ಲ ಕಣೆ ನೀನು ಇಷ್ಟಕ್ಕೊಂದು ಮಾತಾಡ್ತೀಯ ಅಂತ. ಭಾಳ ಚೆನ್ನಾಗಿ ಮಾತಾಡ್ದೆ ಕಣೆ ನೀನು ನಿನ್ನ ಗಂಡನ ಹತ್ರ. ಹ್ಮ್, ನಾನು ನನ್ನ ಗಂಡನ ಹತ್ರ ಮಾತಾಡ್ಬೇಕು. ನಾಳೆಯಿಂದ ನನಗೂ ಒಂದು ಚುಚೂರು ಚುಚೂರು ಹೇಳ್ಕೊಡು. ಹಾಂ, ಹೆಂಗ? ಆಯ್ತು ಆಯ್ತು ಬಿಡು ವಿಶಲಕ್ಕ, ನಾಳೆಯಿಂದ ಇಂಗ್ಲೀಷ್ ಏನು ಕಂಗ್ಲೀಷ್ನು ಕಲಿಸ್ಕೊಡ್ತೀನಿ ನಿನಗೆ. Don't worry, May ಹೂನಾ. ಓಕೆ, ನಾಳೆಯಿಂದ ನೀನು ಕುಂತ್ರು ಇಂಗ್ಲೀಷ್, ಮಾತಾಡಿರೋ ಇಂಗ್ಲೀಷ್, ಎದ್ರು ಇಂಗ್ಲೀಷ್, ಮಲಗಿದ್ರು ಇಂಗ್ಲೀಷ್, ಎಲ್ಲ ಇಂಗ್ಲೀಷ್ನಾಗೆ ಮಾತಾಡ್ಬೇಕು. ನೀನು ಬಾತ್ರೂಮ್ ಮಾಡಕ್ ಹೋದ್ರೆ ಇಂಗ್ಲೀಷ್ನಾಗೆ ಮಾಡ್ಬೇಕು ನೋಡು. ಏನಂತೀಯ? ಆ ವಿಶಾಲು, ನೀನು ಬೋರಮ್ಮನ್ ಮಿಠ ನೋಡಿಲ್ಲ? ಏ, ನಮ್ಮನೆಗೆ ದೊಡ್ಡದು ಉದ್ದಕ್ಕೈತದು, ದಪ್ಪ ಐತೆ. ಹಾ, ನನ್ನ ಗಂಡ ಈಗ ಮಾಡ್ಕೊಂಬರ್ತಾನಲ್ಲ, ಕುಡಿಯುವಂತೆ ತಡಿ. ಕುಡಿದ ಮೇಲೆ ನಾನು ನಿನಗೆ ಅದೇನಂತ ಹೇಳ್ತೀನಿ. ಅದಕ್ಕೆ ನನ್ನಂಗೆಲ್ಲ ತಿಳ್ಕೊಂಡಿರ್ಬೇಕು. You uneducated beetroots.